ರೈತ ಬಾಂಧವರಿಗೆ ನಮಸ್ಕಾರ. ಹೈಬ್ರಿಡ್ ಬೀಜ ಅಂದ ತಕ್ಷಣ ಒಂದು ದೊಡ್ಡ ತಲೆನೋವು ಇದ್ದೇ ಇರತ್ತೆ ಅಲ್ವಾ? ಮೊದಲನೇ ವರ್ಷ ಬಂಪರ್ ಫಸಲು ಬರುತ್ತೆ, ಖುಷಿಯಾಗುತ್ತೆ. ಆದ್ರೆ ಅದರಿಂದ ಬಂದ ಬೀಜವನ್ನೇ ಮತ್ತೆ ಬಿತ್ತನೆ ಮಾಡಿದ್ರೆ ಏನಾಗುತ್ತೆ ಅನ್ನೋ ಗೊಂದಲ. ಬನ್ನಿ, ಇವತ್ತು ಈ ದೊಡ್ಡ ರಹಸ್ಯದ ಆಳಕ್ಕಿಳಿದು ಅದರ ಅಸಲಿ ಕಥೆ ಏನು ಅಂತ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಹೌದು, ಇದುವೇ ಆ ಮಿಲಿಯನ್ ಡಾಲರ್ ಪ್ರಶ್ನೆ. ಮೊದಲ ವರ್ಷ ಎಕರೆಗೆ ಹತ್ತಾರು ಕ್ವಿಂಟಲ್ ಫಸಲು ಕೊಟ್ಟ ಅದೇ ಹೈಬ್ರಿಡ್ ಬೀಜದಿಂದ ಬಂದ ಕಾಳನ್ನ ಮತ್ತೆ ಬಿತ್ತನೆ ಮಾಡಿದ್ರೆ ಗಿಡಗಳು ಹುಟ್ಟುತ್ತವೆ, ಚೆನ್ನಾಗೇ ಬೆಳೀತವೆ, ಆದ್ರೆ ಫಸಲು ಮಾತ್ರ ಕೈಗೆ ಸಿಗೋದೇ ಇಲ್ಲ. ಇದೇ ಅಲ್ವಾ ಹೈಬ್ರಿಡ್ ಬೀಜ ಬಳಸುವ ನಮ್ಮೆಲ್ಲ ರೈತರ ದೊಡ್ಡ ಚಿಂತೆ? ಸಹಜವಾಗಿಯೇ ನಮ್ಮೆಲ್ಲರ ಮನಸ್ಸಿಗೆ ಮೊದಲು ಬರೋದೇ ಈ ಅನುಮಾನ. ಪ್ರತಿ ವರ್ಷ ನಾವು ಅವರಿಂದಲೇ ಬೀಜ ಖರೀದಿ ಮಾಡ್ಲಿ ಅಂತ ಈ ಕಂಪನಿಗಳು ಮಾಡ್ತಿರೋ ಏನಾದ್ರೂ ಟ್ರಿಕ್ ಆಯ್ದು ಅಂತ. ಆದ್ರೆ ನಿಮಗೆ ಆಶ್ಚರ್ಯ ಆಗ್ಬಹುದು, ನಿಜವಾದ ಕಾರಣ ಇದಲ್ಲವೇ ಅಲ್ಲ. ಇದು ಕುತಂತ್ರ ಅಲ್ಲ, ಇದು ಶುದ್ಧ ವಿಜ್ಞಾನ. ಹಾಗಾದ್ರೆ ಬನ್ನಿ, ಈ ಅನುಮಾನವನ್ನ ದೂರ ಮಾಡ್ಕೊಳ್ಳಕ್ಕೆ ಮೊದ್ಲು ಈ ಶಕ್ತಿಶಾಲಿ ಸೂಪರ್ ಸೀಡ್ಸ್ ಅಂದ್ರೆ ಈ ಹೈಬ್ರಿಡ್ ಬೀಜಗಳು ಹುಟ್ಕೊಳ್ಳೋದೇ ಹೇಗೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ವಿಜ್ಞಾನಿಗಳು ಏನ್ ಮಾಡ್ತಾರೆ ಅಂದ್ರೆ, ಈ ಹೈಬ್ರಿಡ್ ಬೀಜ ಮಾಡೋಕೆ ಮೊದಲು ಇಬ್ಬರು ಸ್ಪೆಷಲಿಸ್ಟ್ಗಳನ್ನ ಆಯ್ಕೆ ಮಾಡ್ತಾರೆ. ಒಂದು ತಾಯಿ ಗಿಡ ಅಂತ ಇಟ್ಕೊಳ್ಳೋಣ. ಅದರ ಸ್ಪೆಷಾಲಿಟಿ ಏನು ಅಂದ್ರೆ ಅದು ಅಬ್ಬಬ್ಬ ಅನ್ನೋವಷ್ಟು ಇಳುವರಿ ಕೊಡುತ್ತೆ, ಆದ್ರೆ ಸ್ವಲ್ಪ ವೀಕ್, ಅದಕ್ಕೆ ಸುಲಭವಾಗಿ ರೋಗ ತಗಲುತ್ತೆ. ಇನ್ನೊಂದ್ ಕಡೆ ತಂದೆ ಗಿಡ, ಇದು ರೋಗ ನಿರೋಧಕ ಶಕ್ತಿಯಲ್ಲಿ ಚಾಂಪಿಯನ್, ಆದ್ರೆ ಇಳುವರಿ ಮಾತ್ರ ತುಂಬಾನೇ ಕಡಿಮೆ. ಆಮೇಲೆ ವಿಜ್ಞಾನಿಗಳು ಈ ಇಬ್ಬರು ಸ್ಪೆಷಲಿಸ್ಟ್ಗಳಿಗೂ ಬಹಳ ಎಚ್ಚರಿಕೆಯಿಂದ ಕ್ರಾಸ್ ಮಾಡ್ತಾರೆ, ಅಂದ್ರೆ ಒಂದು ರೀತಿ ಮದ್ವೆ ಮಾಡ್ತಾರೆ. ಈ ಸೂಪರ್ ಜೋಡಿಯಿಂದ ಹುಟ್ಟುವ ಮೊದಲ ಮಗುವೆ ನಮ್ಮ ಎಫ್ ಒನ್ ಹೈಬ್ರಿಡ್ ಬೀಜ. ಇದನ್ನೇ ನಾವು ಸೂಪರ್ ಚೈಲ್ಡ್ ಅಂತ ಕರಿಬೋದು. ಈ ಸೂಪರ್ ಮಗುವಿನಲ್ಲಿ ಏನಾಗುತ್ತೆ ಅಂದ್ರೆ, ತಾಯಿಯ ಅಧಿಕ ಇಳುವರಿ ಅನ್ನೋ ಗುಣ ಮತ್ತು ತಂದೆಯ ರೋಗನಿರೋಧಕ ಶಕ್ತಿ ಅನ್ನೋ ಗುಣ ಎರಡೂ ಒಟ್ಟಿಗೆ ಸೇರ್ಕೊಳ್ತವೆ. ಇದಕ್ಕಾಗಿಯೇ ಎಫ್ ಒನ್ ಹೈಬ್ರಿಡ್ ಬೀಜ ಬಿತ್ತಿದಾಗ ಇಡೀ ಹೊಲದಲ್ಲಿ ಎಲ್ಲಾ ಗಿಡಗಳು ಒಂದೇ ರೀತಿ, ಒಂದೇ ಎತ್ತರಕ್ಕೆ ಆರೋಗ್ಯವಾಗಿ ಬೆಳೆದು ಭರ್ಜರಿ ಇಳುವರಿ ಕೊಡ್ತವೆ. ವಿಜ್ಞಾನದ ಭಾಷೆಯಲ್ಲಿ ಇದನ್ನ ಹೈಬ್ರಿಡ್ ವಿಗರ್ ಅಂತ ಕರೀತಾರೆ. ಸರಿ, ಮೊದಲನೇ ಪೀಳಿಗೆ ಇಷ್ಟು ಪರ್ಫೆಕ್ಟ್ ಆಗಿದ್ರೆ ಅದ್ರಿಂದ ಬಂದ ಬೀಜವನ್ನ ಮತ್ತೆ ಬಿತ್ತಿದಾಗ ಎಲ್ಲ ಯಾಕೆ ಉಲ್ಟಾ ಆಗತ್ತೆ? ಇಲ್ಲೇ ಇದೆ ನೋಡಿ ಅಸ್ಲಿ ಟ್ವಿಸ್ಟ್. ಇಲ್ಲಿ ವಿಜ್ಞಾನದ ಒಂದು ಪ್ರಮುಖ ನಿಯಮ ಕೆಲಸಕ್ಕೆ ಬರುತ್ತೆ. ಅದನ್ನ ಲಾ ಆಫ್ ಸೆಗ್ರಿಗೇಷನ್ ಅಥವಾ ವಿಭಜನೆಯ ನಿಯಮ ಅಂತಾರೆ. ಸರಳವಾಗಿ ಹೇಳಬೇಕಂದ್ರೆ, ಆ ಮೊದಲನೇ ಪೀಳಿಗೆಯ ಸೂಪರ್ ಮಗುವಿನಲ್ಲಿ ಅಪ್ಪ ಅಮ್ಮನ ಗುಣಗಳು ಒಟ್ಟಾಗಿದ್ವಲ್ವಾ, ಆ ಒಗ್ಗಟ್ಟು ಈಗ ಒಡೆದು ಹೋಗ್ತದೆ. ಇದನ್ನ ನಮ್ಮ ಮನೆಯ ಮೊಮ್ಮಕ್ಕಳಿಗೆ ಹೋಲಿಸಬಹುದು. ಎಫ್ ಟು ಪೀಳಿಗೆಯಲ್ಲಿ, ಅಂದ್ರೆ ಮೊಮ್ಮಕ್ಕಳಲ್ಲಿ, ಒಂದೊಂದು ಗಿಡ ಒಂದೊಂದು ಥರ ಇರುತ್ತೆ. ಕೆಲವು ಗಿಡಗಳು ತಾತನ ಗುಣ ತೋರ್ಸುತ್ತವೆ, ಅಂದ್ರೆ ರೋಗ ಬರಲ್ಲ, ಆದ್ರೆ ಇಳುವರಿ ಕಮ್ಮಿ. ಇನ್ನು ಕೆಲವು ಅಜ್ಜಿಯ ಗುಣ ತೋರ್ಸುತ್ತವೆ, ಅಂದ್ರೆ ಒಳ್ಳೆ ಇಳುವರಿ ಕೊಡುತ್ತವೆ, ಆದ್ರೆ ಬೇಗ ರೋಗಕ್ಕೆ ತುತ್ತಾಗುತ್ತವೆ. ಇಡೀ ಹೊಲದಲ್ಲಿ ಕೆಲವು ಎತ್ತರ, ಕೆಲವು ಗಿಡ್ಡ, ಕೆಲವು ಬಲಿಷ್ಠ, ಕೆಲವು ದುರ್ಬಲ, ಒಟ್ಟಿನಲ್ಲಿ ಒಂದು ರೀತಿ ಕಲ್ಸುಮೇಲೋಗರಾಗ್ಬಿಡ್ತದೆ. ಆ ಮೊದಲ ವರ್ಷದ ಏಕರೂಪತೆ ಅನ್ನೋದೇ ಮಾಯವಾಗುತ್ತದೆ.
ಹಾಗಾದ್ರೆ ಇದ್ರಿಂದಾಗೋ ನಷ್ಟ ಎಷ್ಟೋ? ಈ ರೀತಿ ಗುಣಗಳು ಬೇರೆ ಬೇರೆ ಆಗೋದ್ರಿಂದ ನೇರವಾಗಿ ನಮ್ಮ ಇಳುವರಿ ಶೇಕಡ ಮೂವತ್ತರಿಂದ ಐವತ್ತರಷ್ಟು ಬಿದ್ದೋಗ್ತದೆ. ಅಂದ್ರೆ ಮೊದ್ಲು ವರ್ಷ ಹತ್ತು ಕ್ವಿಂಟಲ್ ಬೆಳೆದ ಜಾಗದಲ್ಲಿ ಎರಡನೇ ವರ್ಷ ಕೇವಲ ಐದರಿಂದ ಏಳು ಕ್ವಿಂಟಲ್ ಬರ್ಬಹುದು ಅಷ್ಟೇ. ಇದು ರೈತರಿಗೆ ಎಷ್ಟು ದೊಡ್ಡ ಆರ್ಥಿಕ ನಷ್ಟ ಅಲ್ವಾ? ನೋಡಿ, ಈಗ ಸ್ಪಷ್ಟವಾಯ್ತಲ್ಲ, ನಾವು ಆರಂಭದಲ್ಲಿ ಅಂದುಕೊಂಡಂತೆ ಇದು ಕಂಪನಿಗಳ ವಂಚನೆಯಲ್ಲ, ಇದು ಪ್ರಕೃತಿಯ ನಿಯಮ, ಇದು Genetics ನ ಒಂದು ಆಟ. ಇದಕ್ಕೊಂದು ಸುಲಭದ ಉದಾಹರಣೆ ಅಂದ್ರೆ ಹೇಸರಗತ್ತೆ. ಒಂದು ಗಂಡು ಕತ್ತೆ ಮತ್ತು ಹೆಣ್ಣು ಕುದುರೆಯಿಂದ ಹುಟ್ಟುವ ಹೇಸರಗತ್ತೆ ತನ್ನ ತಂದೆ ತಾಯಿಗಿಂತಲೂ ಹೆಚ್ಚು ಬಲಶಾಲಿಯಾಗಿರತ್ತೆ, ಹೆಚ್ಚು ಭಾರ ಹೊರತ್ತೆ. ಅದು ಒಂದು ಪರ್ಫೆಕ್ಟ್ ಹೈಬ್ರಿಡ್. ಆದ್ರೆ ಅದಕ್ಕೆ ಮರಿ ಹಾಕುವ ಶಕ್ತಿ ಇರೋದಿಲ್ಲ. ಇದು ಪ್ರಕೃತಿಯ ನಿಯಮ. ಹೈಬ್ರಿಡ್ ಬೀಜಗಳ ಕಥೆಯೂ ಹೆಚ್ಚು ಕಡಿಮೆ ಇದೇ ರೀತಿ. ಹೌದು, ಕಂಪನಿಗಳು ಪ್ರತಿ ವರ್ಷ ರೈತರು ಬೀಜ ಖರೀದಿಸಲಿ ಅಂತ ಬಯಸ್ತವೆ ಅನ್ನೋದು ನಿಜ. ಆದ್ರೆ ಅವರ ವ್ಯಾಪಾರದ ಮಾದರಿಯೇ ಈ ವೈಜ್ಞಾನಿಕ ಸತ್ಯದ ಮೇಲೆ ನಿಂತಿದೆ. ಅವರೇನೋ ಈ ನಿಯಮವನ್ನು ಸೃಷ್ಟಿ ಮಾಡಿದ್ದಲ್ಲ, ಬದಲಾಗಿ ಪ್ರಕೃತಿಯ ಈ ನಿಯಮವನ್ನು ಬಳಸ್ಕೊಂಡು ತಮ್ಮ ತಂತ್ರಜ್ಞಾನವನ್ನು ರೂಪಿಸಿದ್ದಾರೆ ಅಷ್ಟೇ. ಸರಿ, ಇದೆಲ್ಲ ಆಯ್ತು. ಈ ವಿಜ್ಞಾನವೆಲ್ಲ ಗೊತ್ತಾದ್ಮೇಲೆ ಹಾಗಾದ್ರೆ ರೈತರಾದ ನಾವು ಏನ್ ಮಾಡ್ಬೇಕು? ನಮ್ಮ ಮುಂದಿರುವ ಆಯ್ಕೆಗಳೇನು? ಈ ಜ್ಞಾನವನ್ನು ಬಳಸ್ಕೊಂಡು ನಮ್ಮ ಜಮೀನಿಗೆ ಸರಿಯಾದ ನಿರ್ಧಾರವನ್ನು ಹೇಗೆ ತೆಗೆದುಕೊಳ್ಳುವುದು? ನೋಡೋಣ ಬನ್ನಿ. ನೋಡಿ, ನಮ್ಮ ಮುಂದೆ ಮುಖ್ಯವಾಗಿ ಮೂರು ಆಯ್ಕೆಗಳಿವೆ. ಮೊದಲನೇದು ಹೈಬ್ರಿಡ್ ಬೀಜ. ಇದು ಅತಿ ಹೆಚ್ಚು ಇಳುವರಿ ಕೊಡುತ್ತೆ, ಆದ್ರೆ ಪ್ರತಿ ವರ್ಷ ಹೊಸ ಬೀಜ ತರಲೇಬೇಕು. ಎರಡನೇದು ಒಪಿ, ಅಂದ್ರೆ ಓಪನ್ ಪಾಲಿನೇಟೆಡ್ ಅಥವಾ ಸುಧಾರಿತ ತಳಿಗಳು. ಇವುಗಳ ಇಳುವರಿ ಹೈಬ್ರಿಡ್ಗಿಂತ ಸ್ವಲ್ಪ ಕಡಿಮೆ ಇರ್ಬೋದು, ಆದ್ರೆ ಇದರಲ್ಲಿ ಬಂದ ಬೀಜವನ್ನು ಮತ್ತೆ ಮತ್ತೆ ಬಳಸಬಹುದು. ಮೂರನೇದು ನಮ್ಮ ದೇಸಿ ಅಥವಾ ನಾಟಿ ತಳಿಗಳು. ಇವುಗಳ ಇಳುವರಿ ಮಧ್ಯಮ, ಆದ್ರೆ ಬೀಜವನ್ನು ನಾವೇ ಉಳಿಸ್ಕೋಬಹುದು, ಖರ್ಚು ಕಡಿಮೆ. ಹಾಗಾಗಿ ಕೊನೆಯದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಇಷ್ಟೇ. ಹೈಬ್ರಿಡ್ ಬೀಜದಿಂದ ಬಂದ ಫಸಲನ್ನು ಮತ್ತೆ ಬೀಜವಾಗಿ ಬಳಸಿದರೆ ಗಿಡ ಹುಟ್ಟಬಹುದು, ಆದರೆ ಲಾಭ ಹುಟ್ಟೋದಿಲ್ಲ, ನಷ್ಟ ಖಚಿತ. ಇದು ಕಂಪನಿಗಳ ಮೋಸ ಅಲ್ಲ, ಇದು ತಳಿಶಾಸ್ತ್ರದ ಸತ್ಯ. ಈಗ ನಿಮಗೆ ಈ ವಿಜ್ಞಾನದ ಸಂಪೂರ್ಣ ಚಿತ್ರಣ ಸಿಕ್ಕಿದೆ. ಹಾಗಾದ್ರೆ ನಿಮ್ಮ ಜಮೀನಿನ ಮಣ್ಣು, ನಿಮ್ಮ ಬಜೆಟ್ ಮತ್ತು ನಿಮ್ಮ ಗುರಿಗಳನ್ನು ಗಮನದಲ್ಲಿಟ್ಕೊಂಡು ಯೋಚನೆ ಮಾಡಿ. ಅತಿ ಹೆಚ್ಚು ಇಳುವರಿಗಾಗಿ ಪ್ರತಿ ವರ್ಷ ಹೈಬ್ರಿಡ್ ಬೀಜ ಖರೀದಿಸುವುದು ಉತ್ತಮವೇ ಅಥವಾ ಖರ್ಚು ಕಡಿಮೆ ಮಾಡಿ ಬೀಜದಲ್ಲಿ ಸ್ವಾವಲಂಬನೆ ಸಾಧಿಸಲು ಓಪಿ ಅಥವಾ ದೇಸಿ ತಳಿಗಳನ್ನು ಬಳಸುವುದು ಉತ್ತಮವೇ? ಈ ಜ್ಞಾನದೊಂದಿಗೆ ಪ್ರತಿ ರೈತರು ತಮ್ಮ ಜಮೀನಿಗೆ ಯಾವುದು ಸರಿ ಎನ್ನುವ ಅತ್ಯುತ್ತಮ ವ್ಯಾವಹಾರಿಕ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು.